ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಪಾಶ್ಚಾಪೂರ ರೈತರಿಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಬೆಂಬಲ. ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಪಾಶ್ಚಾಪುರ ಹಾಗೂ ಸುತ್ತಲಿನ ಗ್ರಾಮದ ಕಬ್ಬು ಬೆಳೆಗಾರರ ಮತ್ತು ರೈತರ ಬೃಹತ್ ಪ್ರತಿಭಟನೆ ನಡೆಸಿದರು. ರೈತರು, ಗುರು ಹಿರಿಯರು ಅಪಾರ ಸಂಖ್ಯೆಯಲ್ಲಿ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಲಾಗಿತ್ತು ಹಾಗೂ ಸುಮಾರು ನಾಲ್ಕು ಗಂಟೆಗಳ ಕಾಲ ಪಾಶ್ಚಾಪುರ ಬಸ್ ನಿಲ್ದಾಣವನ್ನ ಬಂದ್ ಮಾಡಿ ವಾಹನಗಳ ಸಂಚಾರವನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿತ್ತು. ಪ್ರತಿಭಟನೆಯಲ್ಲಿ ವ್ಯವ ವ್ಯಾಪಾರಸ್ಥರು, ರೈತರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ರೈತರು ಬೆಳೆದಂತಹ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತ ಆಗ್ರಹಿಸಿದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಮೂರ್ ಸಾವಿರ ಐದ್ನೂರ ಆಗ್ಬೇಕಂತ ನಿಮ್ಮ ನಿರ್ಧಾರ ಎಲ್ಲಾ ರೈತರು ಟೋಟಲ್.
ಹೌದೌದು.
ಅದ್ರ ಬಗ್ಗೆ ತಾವು ಇವತ್ತು ಪ್ರತಿಭಟನೆ ಹಂಚ್ಕೊಂಡಾರಿ ಪಾಶ್ಚಾಪುರದಾಗ.
ಹಾ ಹಾ
ಮುಂಜಾನಿಂದ ಇಲ್ಲಿ ತನಕ ಏನೇನ್ ಪ್ರೋಗ್ರಾಮ್ ಮಾಡ್ರಿ, ನಿಮ್ಮ ಅಭಿಪ್ರಾಯ ಏನ? ಸ್ವಲ್ಪ ಎರಡು ಮಿನಿಟ್.
ಓಕೆ. ಆ ಮೊನ್ನೆ ದಿನ ಇದ್ರ ಸಂಬಂಧನ ನಾ ಮೊನ್ನೆ ನಿನ್ನೇನ ಹುಕ್ಕೇರಿ ಒಳಗೆ ಪ್ರತಿಭಟನೆ ಆಯ್ತು. ಅದ್ರ ಸಂಬಂಧ ನಾವು ಮೊನ್ನೆ ಮೀಟಿಂಗ್ ಕರೆದಿದ್ವಿ. ಆ, ನಮ್ಮ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಚರ್ಚೆ ಆಗಿ ನಿನ್ನೆ ದಿನ ಹುಕ್ಕೇರಿ ಬಂದ್ಗೆ ನಮ್ಮ ಪಾಶ್ಚಾಪುರ ಹಾಗೂ ಸುತ್ತಮುತ್ತಲ ಎಲ್ಲ ಗ್ರಾಮದವರು ಆ, ಅದಕ್ಕೆ ಸಹಕಾರ ಕೊಟ್ಟು, ಆ, ಅದ್ರ ಜೊತೆಗೆ ಹಿಂದೇನು ಮಾಡಿದೀವಪ್ಪ ಅಂತಂದ್ರೆ ಎಲ್ಲ ಹಿರಿಯರು, ಎಲ್ಲ ಸುತ್ತಮುತ್ತಲ ಎಲ್ಲ ರೈತರು ಕೂಡಿಕೊಂಡು ನಮ್ಮ ಗ್ರಾಮದ ಆ, ಆ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಆ, ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿಕೊಂಡು ಪೇಟೆ ಮುಖಾಂತರವಾಗಿ ಇಲ್ಲಿ ಬಸ್ ಸ್ಟ್ಯಾಂಡ್ದೊಳಗೆ ಈ ಅಶೋಕ ಸ್ತಂಭ ಏನದ ಈ ಥರ ಒಂದು ಇಲ್ಲಿವರೆಗೆ ಮೆರವಣಿಗೆ ಮುಖಾಂತರ ಬಂದು ಇಲ್ಲಿ ಆ, ಏನು ಆ, ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ್ ಈ ಎಲ್ಲ ಸುತ್ತಮುತ್ತಲ ಎಲ್ಲ ರೈತರು ಏನು ಪ್ರತಿಭಟನೆ ಮಾಡಕತ್ತಾರ ಈಗ ದೊಡ್ಡ ಪ್ರಮಾಣದೊಳಗ ಗುರ್ಲಾಪುರ ಆಗಿರ್ಬೋದು, ನಮ್ಮ ಹುಕ್ಕೇರಿ ಆಗಿರ್ಬೋದು, ಸಂಕೇಶ್ವರ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಆಮೇಲೆ ಗೋಕಾಕ್, ಆ, ಎಲ್ಲ ಕಡೆನೂ ಆಗಾಕತ್ತಾವ. ಎಲ್ಲ ಕಡೆ ಹೋದ್ರೆ ಅದಕ್ಕೆ ಬೆಂಬಲ ಸೂಚಿಸುವ ಸಲುವಾಗಿ ನಾವು ಅಲ್ಲೆಲ್ಲ ಹೋ ಹೊರಟಿ ಹೋಗಿದ್ದೀವಿ. ಅದ್ರ ಜೊತೆಗೆ ಇದು ಆ, ಈ ಒಂದು ಹತ್ತು ಇಪ್ಪತ್ತು ಹಳ್ಳಿಗಳ, ಯಾಕ ಪಾಶ್ಚಾಪುರ ಒಂದು ಸೆಂಟ್ರಲ್ ಆಗಿರೋದ್ರಿಂದ, ವ್ಯಾಪಾರಿ ಕೇಂದ್ರ ಆಗಿರೋದ್ರಿಂದ ಇಲ್ಲಿ ಸುತ್ತಮುತ್ತಲು ಕುಂದರಿಗಿ, ದ ದಾಸನಟ್ಟಿ, ಪರಕ್ನಟ್ಟಿ, ಹಟ್ಟಿಯಾಲೂರು, ಮಾವನೂರು, ಗೊಡ್ಚಿನಮಲಿಕಿ, ಕೆಸರೂರು, ಬಗನಾಳು, ಕರಗುಪ್ಪಿ, ಯಲ್ಲಾಪುರ್, ಬಸಾಪುರ ಈ ಸುತ್ತಮುತ್ತಲು ಎಲ್ಲ ಗ್ರಾಮಗಳಿಗೆ ಪಾಶ್ಚಾಪುರ ಒಂದು ಕೇಂದ್ರ ಬಿಂದು ಆಗಿರೋದ್ರಿಂದ ಈ ಎಲ್ಲ ರೈತರು ಸೇರಿಕೊಂಡು ಇಲ್ಲಿ ಪ್ರತಿಭಟನೆಯನ್ನ ಮಾಡುವ ನಿರ್ಧಾರ ಮಾಡಿಕೊಂಡು ನಮ್ದು ಏನು ಬೇಡಿಕೆಪ್ಪ, ಇವತ್ತು ರೈತ ಸಂಘದವರು ಹಾಗೂ ಇನ್ನಿತರ ಎಲ್ಲ ರೈತರು ಬೇಡಿಕೆ ಏನದ, ಈ ಸದ್ಯಕ್ಕೆ ಮೂರು ಸಾವಿರ ರೂಪಾಯಿ ಕೊಡಾಕತ್ತೀರಿ ಬಿಲ್ಲು, ಅದು ಮೂರುವರೆ ಸಾವಿರ ರೂಪಾಯಿ ಆಗ್ಬೇಕು ನಮಗೆ ಅಷ್ಟೇ. ನಮ್ಮ ಬೇಡಿಕೆ ಇರೋದು, ನಾವೇನ್ ಜಾಸ್ತಿ ಜಾಸ್ತಿ ಕೇಳಾಕತ್ತಿಲ್ಲ. ಮೂರುವರೆ ಸಾವಿರ ರೂಪಾಯಿ ನಕ್ಕಿ ಆಗ್ಬೇಕು. ಇಲ್ಲ ಮುಂದೆ ನೋಡೋಣ, ಒಂದು ಬಿಲ್ ಕೊಡೋನು, ಎರಡು ಬಿಲ್ ಕೊಡೋನು ಅಂತ ಈ ಮಾತುಗಳು ಬರಾಕತ್ತಾವ.
ಪ್ಲೀಸ್ ಮಾಡೋ ಕೆಲಸಗಳು ಈ ಈ ದಿವಸ ಆಗಿದಾವ, ಇನ್ನು ಮುಂದೂ ಆಗ್ತಾವ. ಅದು ನಮಗೆ ಬೇಡ, ಇವತ್ತು ನಿರ್ಧಾರ ಆಗ್ಬೇಕು. ಆದ್ರೆ ಅವ್ರು ಏನ್ ಮಾಡ್ತಾರೆ, ನಮಗೆ ಅಲ್ಲಿ ಡಿ ಸಿ ಆಫೀಸಿಗೆ ಬರ್ರಿ, ಅಲ್ಲಿ ಐ ಬಿಗೆ ಬರ್ರಿ, ಇಲ್ಲಿ ಬರ್ರಿ ಅಂತ ಕರೆಯಕತ್ತಾರೆ. ಆದ್ರೆ ರೈತ ಸಂಘದ ಏನು ಏನು ಚೂನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ನಡೆಯಕತ್ತದ. ಆಮೇಲೆ ಏನು ಅವರು ಶಶಿಕಾಂತ್ ಗುರೂಜಿ ನಮ್ಮ ಇಂಚಿಗೇರಿ ಸಂಪ್ರದಾಯದ ಏನು ಅವರ ಅಧ್ಯಕ್ಷರು, ಅವರ ಅವರ ಒಂದು ನೇತೃತ್ವದಲ್ಲಿ ಏನು ಪ್ರತಿಭಟನೆ ನಡೆಯಕತ್ತದ, ಅವು ನಮ್ಮ ಎಲ್ಲ ಬಿಗಿಪಟ್ಟು ಏನದ ಅವ್ರಿಗೆಲ್ಲ ಬೆಂಬಲ ಕೊಟ್ಟಿದ್ದೀವಿ. ಅವ್ರದ್ದೇ ನಮ್ಮ ಬಿಗಿಪಟ್ಟು ಏನದ, ನಾವು ಅಲ್ಲಿ ಇಲ್ಲಿ ಬರಂಗಿಲ್ಲ. ನಾವು ಎಲ್ಲಿ ರೈತರು ಕೂತ್ಕೊಂಡು, ಯಾಕಂದ್ರೆ ಈ ದಿವಸ ಎಲ್ಲ ಆಫೀಸ್ನಾಗ ಕೂತ್ಕೊಂಡು ಏನು ಹ್ಞೂ ಅಂತೇಳಿ ಅಂದ ಆಮೇಲೆ ಅದು ಏನು ಬಿಲ್ ಆಗಿದಾವ ನಮ್ಗೆ ಗೊತ್ತದ. ಅದಕ್ಕೆ ಇವತ್ತು ಅದು ಬೇಡ, ರೈತರು ಎಚ್ಚೆತ್ತುಕೊಂಡಾರ, ಪ್ರಜ್ಞಾವಂತರದೀವಿ ಅದೀವಿ. ಅದಕ್ಕಾಗಿ ನಮ್ದು ಏನು ನಮ್ದು ಏನು ಹೋರಾಟ, ನೀವೇ ನಾವೆಲ್ಲಿದ್ದೀವಿ ಅಲ್ಲೇ ಬಂದು ಘೋಷಣೆ ಆಗ್ಬೇಕು, ಅದು ಲಿಖಿತವಾಗಿ ಘೋಷಣೆ ಆಗ್ಬೇಕು.
ಸರ ಮತ್ತೊಂದ್ರಿ.
ನಾ ನಿಮ್ಮ ಹತ್ರ ಏನು ಭಾಳ ಲಕ್ಷ ಗಂಟ್ಲೆ ಕೋಟಿ ಗಂಟ್ಲೆ ಏನು ಕೇಳತ್ತಿಲ್ಲ, ಕೇವಲ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಅಂತೇಳಿ ಕೇಳತ್ತೀವು. ಆದ್ರೆ ನಿಮ್ಗೆ ರೈತರ ಬೆಲೆ ಏನು ಅಂತ ಹೇಳಿ ಗೊತ್ತಿಲ್ಲ. ಆ ನೌಕರಿ ಈ ನೌಕರಿ ಅಂತೇಳಿ ನೀವು ಅದ್ರ ಬಗ್ಗೆನ ತಲೆ ಕೆಡ್ಸ್ಕೊಳತ್ತೀರಿ. ರೈತರ ಬಗ್ಗೆನೂ ಒಂಚೂರು ಗಮನ ಹರಿಸ್ರಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.
ಸರ್ಕಾರದ ದುರುದ್ದೇಶದಿಂದ ಕೆಲವೊಂದು ರೈತರು ನಿರ್ವಾಹಿತಕ್ಕ ಕಬ್ಬಿನ ಕಳೆನಾಶಕನು ಬಳಸಬೇಕಾಗಿದೆ. ಕಾರಣ ಇಷ್ಟೇ, ಇವೇನು ಗ್ಯಾರಂಟಿಗಳು ಕೊಡ್ತಾ ಇದ್ದಾರಲ್ಲ, ಇದರಿಂದ ರೈತರಿಗೂ ಸಮಸ್ಯೆ ಆಗಿದೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಮಾತ್ರ. ನಿಮ್ಮ ಇತರ ಫಾಯ್ದೆ ಆಗಲಿ, ನಿಮ್ಮ ಇನ್ಕಮ್ ಆಗಲಿ ನಾವೇನು ವಿಚಾರ ಮಾಡ್ತಾ ಇಲ್ಲ. ಆದರೆ ಇಂದು ಇಲ್ಲಿವರೆಗೆ ಒಂದು ವಾರಗಳಿಂದ ಸತತವಾಗಿ ಅಹೋರಾತ್ರಿ ಧರಣಿ ನಡೀತಾ ಇದ್ರೂ ಸಹ ಗುರ್ಲಾಪುರ ಕ್ರಾಸ್ನಲ್ಲಿ ಇವತ್ತಿನವರೆಗೆ ಯಾವುದೇ ಮಂತ್ರಿ ಆಗಲಿ, ನಮ್ಮ ಜಿಲ್ಲಾಧಿಕಾರಿಯನ್ನ ಬಿಟ್ಟು ಉಳಿದ ಯಾವುದೇ ಫ್ಯಾಕ್ಟರಿಯ ಮಾಲೀಕರಾಗಲಿ ಇನ್ನುವರೆಗೆ ಬಂದಿರೋದಿಲ್ಲ. ಕಾರಣ ಈ ಒಲವನ್ನು ತಾಳ್ತಾ ಇದೆ. ಇವತ್ತು ನಿನ್ನೆ ಪೇಪರ್ನಲ್ಲಿ ನೋಡ್ಬೇಕು ನೀವು, ಪ್ರತಿಯೊಂದು ಪೇಜ್ನಲ್ಲಿನೂ ರೈತ ಪ್ರತಿಭಟನೆನೇ. ಯಾವುದೇ ಕಾರಣಕ್ಕೂ ಸರ್ಕಾರ ವಿಳಂಬ ಮಾಡದೇ ನಮ್ಮ ಈ ಕರೆಗೆ ಹೋಗೊಟ್ಟು ಕಾರ್ಖಾನೆ ಮಾಲೀಕರ ಜೊತೆಗೆ ಒಂದು ಮೀಟಿಂಗ್ ಮಾಡ್ಕೊಂಡ್ಬಿಟ್ಟು ಒಂದು ಯೋಗ್ಯವಾದಂತಹ ದರವನ್ನ ನಿಗದಿಪಡಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಗುರುಗಳಾದಂಥ ಸ್ವಾಮೀಜಿಯವರು ದಯವಿಟ್ಟು ಇನ್ನೂ ಕೆಲವರು ಮಾತಾಡ್ತಾರೆ. ಅಂಬಿಗರ ಬಸವಿಗೂ ಸಹ ನಾನು ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಎರಡು ಮಾತು ಮಾತಾಡಬೇಕು.
ಏಳನೇ ತಾರೀಕೊಳಗ ನಮ್ಮ ಸತೀಶ್ ಸಾವುಕಾರಗಳು ಬಂದು ಇಲ್ಲಿ ಹೇಳ ಏನ್ ಹೆಂಗ ಅನ್ನೋದು ನಿಮ್ಗ ಮುಂದಿನ ದಾರಿ ಗೊತ್ತಾಕತಿ. ಇದಕ್ಕೆ ನಡಕ ಆದಷ್ಟ ಎಲ್ಲಾ ರೈತರ ಪರವಾಗಿ ಕೇಳ್ಕೊತೀವಿ.